ಇವತ್ತು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಧರ್ಮಸ್ಥಳದವರಿಗೆ ದುಡ್ಡು ಕೊಡ್ತಾ ಇಲ್ಲ. ಯಾವ ಸಿವಿಲ್ ಹೋಗಲ್ಲ.
ಧೈರ್ಯವಾಗಿ ಹೋರಾಟ ಮಾಡಬೇಕು.
ನಮ್ಮ ಸಂವಿಧಾನ ನಮ್ಗೆ ಏನೋ ಹಕ್ಕುಗಳು ಕೊಟ್ಟಿದೆ ಅನ್ನೋದನ್ನೆಲ್ಲ
ಮುಂದಿನ ತಿಂಗಳು ಐದು ಆರನೇ ತಾರೀಕು ಒಂದು ರಾಜ್ಯ ಮಟ್ಟದ ಕಾರ್ಯಾಗಾರ ಇರೋದ್ರಿಂದ
ಎರಡು ದಿನ ಆ ಕಾರ್ಯಕ್ರಮ ಭಾಗವಹಿಸಿದ್ರೆ
ಎಲ್ಲರೂ ಬಂದು ಭಾಗವಹಿಸಿ
ವಿಚಾರಗಳು ಸಿಗ್ತದೆ.
ಮೈಕ್ರೋ ಫೈನಾನ್ಸ್ ಸತ್ತಂತರಿಗೆ ಪರಿಹಾರ ಕೊಡಕ್ಕೂ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ.
ಸಹಾಯ ಅಂತ ತೀರ್ಮಾನ ತಗೊಂಡ್ಬಿಟ್ಟು ಸತ್ರೆ ನಿಮ್ ಕುಟುಂಬಕ್ಕೆ ಲಾಸ್.
ಮೈಕ್ರೋ ಫೈನಾನ್ಸ್ ಮಾಲೀಕರಿಗೆ ದಿಗ್ಬಂಧನ ಹಾಕ್ಬೇಕು.
ಈ ಒಂದು ಹೋರಾಟನ ಮುನ್ನಡೆಸಬೇಕು.
ಆತ್ಮ**ತ್ಯೆ ಮಾಡಿಕೊಂಡ ಪ್ರಕರಣ ಎಂಟು ಪ್ರಕರಣಗಳು ದಾಖಲಾಯಿತು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಗುಲಾಮರು ತಮಗಾಗಿ ಬದುಕುತ್ತಾರೆ, ಸ್ವಾಭಿಮಾನಿಗಳು ಸಮಾಜಕ್ಕಾಗಿ ಬದುಕುತ್ತಾರೆ.
ಏನೇ ಆದ್ರೂ ಆತ್ಮ**ತ್ಯೆ ಮಾಡ್ಕೊಳ್ಳೋದು, ಮಕ್ಳಿಗೆ ಬಿಟ್ಟು ಅನಾಥ ಮಾಡೋದು ಅವೆಲ್ಲ ಮಾಡ್ಬೋದು.
ಪೊಲೀಸ್ ಕೋರ್ಟ್ ಹೋಗಿ ನಾವು ಕೋರ್ಟ್ ಬರ್ತೀವಿ, ನಾವು ಯಾವುದೇ ಕಾರಣ ಕಟ್ಟಲ್ಲ.
ಅಂತರ್ನ ಕಠೋರವಾಗಿ ವಿರೋಧಿಸ ಅಂತ ಸಂಘಟನೆ ಒಳಗಿದ್ದಂತ
ಸಾಯೋವರೆಗೂ ಹೋರಾಟ ಮಾಡ್ತಾರೆ.
ನಮ್ಮ ಭಾಗದಲ್ಲಿ ಹೆಚ್ಚು ಕಮ್ಮಿ ಒಂದ್ ಇಪ್ಪತ್ತ್ ಮೂವತ್ತು ಜನ ಸತ್ತೋಗಿರೋದ್ ಕಾರಣ.
I T C ಮಾಡ್ಕೊಂಡಿದೀವಿ, ಓ ಟಿ ಸಿ ಮಾಡ್ಕೊಂಡಿದೀವಿ.
ಪ್ರಾಣ ಹಾನಿ ಮಾಡ್ಕೋಬೇಡಿ ಅಂತ ಕಟ್ಟಬೇಡಿ, ನಾವಿದೀವಿ ನಿಮ್ ಜೊತೆ.
ಒಂದು ಧೈರ್ಯ ತುಂಬಿದಂಗೆ ಅವ್ರನ್ನ ನೋಡ್ಕೊಂಡಿರ್ತಕ್ಕಂಥ ಹೋಗಲಿ, ಏನ್ ಅವ್ರೇನ ಸ್ಪಾಟ್ ಹೋಗಿಲ್ಲ, ಬೆಂಗಳೂರಾಗಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಬರ್ತಾ ಇರ್ಬೇಕು ಕೂಡ ಫೋನ್ ಅಲ್ಲೂ ಕೂಡ ಅದು ಧೈರ್ಯ ಕೊಟ್ಟು ಅವ್ರನ್ನ ಒಂದು ಈ ತರದ ಹೆಣ್ಮಕ್ಳುಗಳು ಇದ್ರೆ ನಮ್ಮಂತರಿಗೆ ಒಂದು ಶಕ್ತಿ ಬರುತ್ತೆ. ಈ ತರ ಹೆಣ್ಮಕ್ಳುಗಳು ಒಂದು ಧೈರ್ಯವಾಗಿದ್ರೆ ಇನ್ನೂ ಉತ್ಸಾಹ ಬರುತ್ತೆ, ಇನ್ನೂ ಶಕ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಕೂಡ ಅದೇ ರೀತಿಯಾಗಿ ನಾವ್ ಆಗೋಣ. ನಾವ್ ಇನ್ನೂ ಕೂಡ ಯಾರಿಗೂ ಎಲ್ಲರೂ ನಾವು ಕಳ್ತನ ಮಾಡಿದ್ವಲ್ಲ, ಏನೋ ಒಂದು ಕಷ್ಟಕ್ಕೆ ಗಂಡ ತೀರೋಗಿದ್ದಂತ ಗಂಡ ತೀರೋಗಿದೆ, ಗಂಡ ತೀರೋಗಿದ್ರೆ ಏನೋ ಕಷ್ಟಕ್ಕೆ ತಗೊಂಡಿರ್ಬೇಕು, ಕಟ್ಟಕ್ಕಾಗ್ತದೆ. ಆ ಏನೋ ಕಟ್ಟಕ್ಕಾಗೋದು ಏನೋ ನೇಣಾಕಂಡ್ರೆ ಏನು ಹೋರಾಟ ಮಾಡ್ಬೇಕು, ಧೈರ್ಯವಾಗಿ ಹೋರಾಟ ಮಾಡ್ಬೇಕು. ಕಾನೂನು ಇದೆ, ನಮ್ದೇ ಸಂವಿಧಾನ ಇದೆ, ಕಾನೂನು ಕಟ್ಲೆ ಇದೆ, ನಾನು ಹಿಂದಿಂದ ಹೋರಾಟಗಾರ ಇದ್ದಾರೆ, ನಾವೆಲ್ಲರೂ ಕೂಡ ಅವ್ರು ಚರ್ಚೆ ಮಾಡ್ಬೇಕು. ಸಹಾಯ ಅಂತ ತೀರ್ಮಾನ ತಗೊಂಡ್ಬಿಟ್ಟು ಯಾರನ್ನು ಸತ್ರೆ ನಿಮ್ ಕುಟುಂಬಕ್ಕೆ ಲಾಸ್, ನಿಮ್ ಗಂಡ ಮಕ್ಕಳಿಗೆ ಲಾಸು, ನಿಮ್ಮ ಅಪ್ಪ ಅಮ್ಮಗೆ ಲಾಸು, ನಿಮ್ ನೆಂಟರಿಷ್ಟೇ ಲಾಸ್. ಅವ್ರಷ್ಟೇ ಬರ್ತಾರೆ, ಒಂದ್ ಮಣ್ಣಾಗ ಹೋಗ್ತಾರೆ, ಒಂದ್ ಎರಡು ನಡ್ಕೊಡ್ತಾರೆ. ಬಟ್ ನಾವು ಯಾವುದೇ ಕಾರಣಕ್ಕೂ ಸಾಯ್ದಂಗೆ ಈ ಒಂದು ಹೋರಾಟನ ಮುನ್ನಡೆಸ್ಬೇಕು. ಆ ನಮ್ಮಂತವ್ರು ಹಳವ ಒಳ್ಳೊಳ್ಳೆ ವಿಚಾರವಂತರು ಬರ್ತಾರೆ, ಆ ಬಂದ್ ನಿಮ್ ಜೊತೆಗೆ ಶಕ್ತಿಯಾಗಿ ಕೊಡ್ತಾರೆ. ನೀವು ಕೇವಲ ಒಬ್ರು ಅಂದ್ಕೊಂಬೇಡಿ, ನಿಮ್ ಜೊತೆ ಸಾವಿರಾರು ಜನ ನೂರಾರು ಜನ ಜೊತೆಗಿರ್ತೀವಿ ಅನ್ನೋ ಮಾತ್ರ ಮತ್ತೊಮ್ಮೆ ಹೇಳ್ತಾ ನಾನು ತಿರ್ಗಾ ಮತ್ತೊಮ್ಮೆಗೆ ವಿರೂಪಾಕ್ಷ ಜವಾಬ್ದಾರಿ ಕೊಡ್ತೀವಿ. ಯಾಕೆಂದ್ರೆ ವಿರೂಪಾಕ್ಷ ಅಂದ್ರೆ ಈ ಒಂದು ತಾ ಜಿಲ್ಲೆ ಒಳಗಡೆಗೆ ಒಂದು ಬೆಟ್ಟ ಇದ್ದಂಗೆ, ಆ ಬೆಟ್ಟಕ್ಕೆ ಜವಾಬ್ದಾರಿ ಕೊಡ್ತೀವಿ. ಇದನ್ನ ಕ್ಲೀನಾಗಿ ಚೆನ್ನಾಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ವಿರೂಪಾಕ್ಷ ಅವರಿಗೆ ಹೇಳ್ತೀವಿ. ಯಾಕೆ ಇದ್ದಿದ್ದ ಒಳ್ಳೊಳ್ಳೆ ಒಳ್ಳೊಳ್ಳೆ ರಾಜ್ಯ ಮಟ್ಟದ ವಿಚಾರವಂತರು ಇದ್ದಾರೆ ನಿಮ್ ಜೊತೆಗೆ. ವಿರೂಪಾಕ್ಷ ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜನೆ ಮಾಡ್ಬೇಕು. ದಯಮಾಡಿ ಎಲ್ಲರೂ ಸತ್ತೋಗ್ತೀವಿ ವಿರೂಪಾಕ್ಷಣ, ಇದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಕೂಡ ಶಕ್ತಿಯಾಗಿರ್ತೀವಿ, ವಿರೂಪಾಕ್ಷನ ಜೊತೆ ಶಕ್ತಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ, ಯಾವುದೇ ಕಾರಣ ಕೂಡ ಅಂಜಬೇಡಿ, ತಿಮ್ಮಣ್ಣ ಜೊತೆಗಿದ್ದಾರೆ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳ್ತಾ ಎರಡು ಮಾತು ಹೇಗೆ ಹೇಳ್ಬೋದು.
ಮುಂದಿನ ತಿಂಗಳು ಐದು ಆರನೇ ತಾರೀಕು ಒಂದು ರಾಜ್ಯ ಮಟ್ಟದ ಕಾರ್ಯಾಗಾರ ಇರೋದ್ರಿಂದ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಒಂದು ವಿಚಾರವಂತರು ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಯ ಮಾಡ್ಕೊಂತ ಈ ಮಾತನ್ನ ನಾನು ಮುಗಿಸ್ತೀನಿ.
ಎಲ್ರಿಗೂ ಜೈ ಭೀಮ್. ಐದು ವಾರನ ಐದು ವಾರಕ್ಕೆ ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ನಮ್ಮ ಯುವ ಬಳಗ ಭಾಗವಹಿಸುತ್ತೆ. ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಗುಲಾಮರು ತಮಗಾಗಿ ಬದುಕುತ್ತಾರೆ, ಸ್ವಾಭಿಮಾನಿಗಳು ಸಮಾಜಕ್ಕಾಗಿ ಬದುಕುತ್ತಾರೆ. ಆ ಪದದ ಅರ್ಥ ತಿಮ್ಮಣ್ಣ ನೋಡಿದ್ರೆ ಅರ್ಥವಾಗುತ್ತೆ, ಆ ಮುಂದೆ ಬಳಸೋದ್ ಬೇಡ. ಈ ಸಮಾಜದಲ್ಲಿ ಏನಾಗ್ತಿದೆ ಅಂದ್ರೆ ಸುಮ್ನೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಕಡಿಮೆ ಆಗಿದ್ದಾರೆ.
ಮಹಿಳಾ ಸಂಘಟನಾ ಸಂಚಾಲಕರಾದ ಅನ್ನಪೂರ್ಣನವರು ಎರಡು ನಿಮಿಷದಲ್ಲಿ ಎರಡು ಮಾತು ಮುಗಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ನಮಸ್ತೆ, ಜೈ ಭೀಮ್. ಎಲ್ಲಾ ಮಹಿಳೆಯರು ಈಗ ಹೆಂಗ್ ಸಹಕರಿಸಿ ಎಲ್ಲರಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಿರೋ ಅದೇ ತರ ತುಮಕೂರು ಎಲ್ಲಾ ರೀತಿಲಿ ನೀವು ಎಲ್ಲರೂ ಫ್ರೆಂಡ್ಸ್ಗಳನ್ನ ಹೇಳ್ಕೊಂಡು ನಾವು ಹೆಚ್ಚಿನ ನಾವು ನಿಮ್ ಜೊತೆ ಹೋರಾಡ್ತೀವಿ, ಅದ್ರ ಜೊತೆ ನೀವು ಜೊತೆ ಕರ್ಕೊಂಡ್ ಬನ್ನಿ. ಅಣ್ಣರ್ ಯಾವಾಗ್ಲೂ ನಿಮ್ ಬೆಂಬಲವಾಗಿರ್ತೀವಿ, ನಾವು ಇರ್ತೀವಿ. ಏನೇ ಆದ್ರೂ ಆತ್ಮ**ತ್ಯೆ ಮಾಡ್ಕೊಳ್ಳೋದು, ಮಕ್ಳಿಗೆ ಬಿಟ್ಟು ಅನಾಥ ಮಾಡೋದು ಅವೆಲ್ಲ ಮಾಡ್ಬೇಡಿ. ದಯವಿಟ್ಟು ಮನಸ್ಸಿಗೆ ಹಾಕೊಂಡ್ಬೇಕು. ನೀವೇನಿದ್ರು ಮಾಡುವಾಗ ಮುಂದೆ ಆಲೋಚನೆ ಮಾಡಿ ಮನ್ಸಿಗೆ ಹಾಕೊಂಡು ಮುಂದೆ ಕೈ ಇಕ್ಕಿ ಮಕ್ಳನ್ನ ಅನಾಥ ಮಾಡಿ ಹೋಗೋದು ಬೇಡ. ಯಾಕೆಂದ್ರೆ ಎಲ್ಲಾರು ಇರ್ತೀವಿ ನಾವ್ ಜೊತೆಲಿ, ಸಹಕರಿಸ್ತೀವಿ. ಒಂದ್ ಫೋನ್ ಮಾಡಿ ನಾವ್ ಬರ್ತೀವಿ. ಇದಕ್ಕೆಲ್ಲ ಅವಕಾಶ ಮಾಡ್ಕೊಡ್ದಂಗೆ ಮನೇಲಿ ನೋಡ್ಕೊಂಡು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಇರ್ಬೇಕು.
ದಲಿತ ಸಂಘರ್ಷ ಸಮಿತಿಯ ಈ ಸಭೆಯನ್ನ ಒಪ್ಕೊಂಡು ಬಂದಿದ್ದೀರಾ. ಸೊ ದಲಿತ ಸಂಘರ್ಷ ಸಮಿತಿ ಆ ನಿಮ್ಮೊಳಗಡೆ ಒಂದು ಆ ತರದ ಒಂದು ನಂಬಿಕೆನ ಹುಟ್ಟಾಕಿದೆಯಲ್ಲ, ಹಂಗಾಗಿ ಡಿ ಎಸ್ ಎಸ್ ನ ಕಾರ್ಯಕರ್ತರಾಗಿ ನಾನು ಕೂಡ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಆ ಮತ್ತೆ ಈಗ ಏನ್ ಯೋಜನೆ ಆ ಅಕ್ಟೋಬರ್ ಐದು ಮತ್ತೆ ಆರನೇ ತಾರೀಕು ಹಾಕೊಂಡಿದಾರೋ ಅದು ನೀವು ಇದುವರೆಗೂ ಚಳುವಳಿ ಹೋರಾಟಗಳು, ಪೊಲೀಸ್ ಸ್ಟೇಷನ್ ಮುತ್ತಿಗೆ, ಆ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕಿದಾಗ ನಾನು ಬಂದಿದ್ದೆ, ನಾನು ಹಿಂದ್ಗಡೆಯಿಂದ ನಿಂತು ನೋಡ್ತಾ ಇದ್ದೆ. ಅಲ್ಲಿ ಪೊಲೀಸರನ್ನ, ಎಸ್ ಪಿ ನ, ಸರ್ಕಲ್ ಇನ್ಸ್ಪೆಕ್ಟರ್ನ ಇವ್ರನ್ನೆಲ್ಲ ಎಷ್ಟು ಆ ಅಧಿಕಾರಯುತವಾಗಿ ನಮ್ಮ ಡಿ ಎಸ್ ಎಸ್ ಕಾರ್ಯಕರ್ತರು ಪ್ರಶ್ನಿಸ್ತಿದ್ರು ಅಂತ ನೀವು ನೋಡಿದೀರಾ. ಆ, ನಮ್ಮ ಬುರುಡೆ ಆಗಿರ್ಬೋದು ಮತ್ತೆ ಕಾರ್ಯಕರ್ತರು, ನಮ್ಮ ಲೀಡರ್ಸ್, ಆ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರನ್ನ ಯಾರಿಗೂ ಕೂಡ ಮುಲಾಜು ನೋಡ್ದಂಗೆ ಅವ್ರನ್ನ ಕಟಕಟಲ್ಲಿ ನಿಲ್ಸಿದ್ರು ಅಲ್ವಾ? ಈ ತರದ ಒಂದು ಶಕ್ತಿ ಹೆಂಗ್ ಎಲ್ಲಿ ಬರುತ್ತೆ ಅಂತಂದ್ರೆ, ನೀವು ಐದು ಆರನೇ ತಾರೀಕು ಡಿ ಎಸ್ ಎಸ್ ಶಿಬಿರದಲ್ಲಿ ಪಾಲ್ಗೊಳ್ತೀರಲ್ಲ, ಆ ಶಿಬಿರದಲ್ಲಿ ಪಾಲ್ಗೊಂಡಾಗ ಈ ತರದ ಒಂದು ನೈತಿಕವಾಗಿ ನಾವು ಅಧಿಕಾರಿಗಳನ್ನ ಹೆಂಗೆ ಎದುರಿಸ್ಬೇಕು, ನಾವೆಷ್ಟು ಕಾನೂನುಬದ್ಧವಾಗಿರ್ಬೇಕು, ನಮ್ಮ ಸಂವಿಧಾನ ನಮ್ಗೆ ಏನೋ ಹಕ್ಕುಗಳು ಕೊಟ್ಟಿದೆ ಅನ್ನೋದನ್ನೆಲ್ಲ ವಿಚಾರಗಳು ಸಿಗ್ತದೆ. ಸೊ ಹಂಗಾಗಿ ನೀವೇನು ಇದುವರೆಗಾಗಿ ಬೀದಿ ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೀರೋ ಇದಕ್ಕೆಲ್ಲದಕ್ಕೂ ಕೂಡ ಆ, ಇನ್ನು ನೀವು ಹೆಚ್ಚು ಡೆಪ್ತ್ ಆಗೋದಕ್ಕೆ, ನೀವು ಹೆಚ್ಚು ಶಕ್ತಿಯುತರ ಆಗೋದಕ್ಕೆ ನಾಳೆ ನಡೆಯುವಂತ ಸಮ ಅಧ್ಯಯನ ಶಿಬಿರ ಬಹಳ ಮುಖ್ಯವಾದ್ದು. ನೀವು ಪಾಲ್ಗೊಳ್ಳಿ, ಅದಕ್ಕೆ ತನು ಮನ ಧನ ಎಲ್ಲದರಿಂದ ನಾವೆಲ್ಲ ಸೇರ್ಕೊಂಡು ನಮ್ದೇ ಕಾರ್ಯ ಅನ್ನೋ ತರ ಅದನ್ನ ಯಶಸ್ಸು ಮಾಡ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ನಾವು ಕೂಡ ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಾವು ಬಂದದಕ್ಕೆ ಈ ದಿನದಲ್ಲಿ ವಂದನೆಗಳನ್ನ ಸಲ್ಲಿಸ್ತಾ ಮಾತು ಮುಗಿಸ್ತೀನಿ.
ಬಂಧುಗಳೇ, ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದ್ರೆ ಇಷ್ಟು ಮಟ್ಟಿಗೆ ಮಾತಾಡುವಷ್ಟು ಧೈರ್ಯನ ತಂದ್ಕೊಂಡಿದ್ದೀನಿ ನನ್ನೊಳಗಿದೆ ಅಂದ್ರೆ ಅದು ಕುಂದೂರು ತಿಮ್ಮಯ್ಯ ಮತ್ತೆ ಅವ್ರ ಕುಟುಂಬ, ಆ ಸಾಧ್ಯತೆ ಅವರ ಅವಕಾಶ ಕೊಟ್ಟಂತ, ಅವರು ಕೊಟ್ಟಂತ ಜ್ಞಾನದಿಂದ ನಾನು ಇಲ್ಲಿವರೆಗೂ ನಿಂತಿರೋದು, ಇಲ್ಲಿವರೆಗೂ ಮಾತಾಡ್ತಿರೋದು. ಏನಕ್ಕಪ್ಪ ಅಂದ್ರೆ ನಾನು ಈ ಮುಸಲ್ಮಾನ್ ಇದ್ದಾರಲ್ಲ ಅಂತರ್ನ ಕಠೋರವಾಗಿ ವಿರೋಧಿಸ ಅಂತ ಸಂಘಟನೆ ಒಳಗಿದ್ದಂತ ನಾನು, ಆರ್ ಎಸ್ ಎಸ್ ಸಂಘಟನೆಯಲ್ಲಿ ಇದ್ದಂತ ನಾನು I T C ಮಾಡ್ಕೊಂಡಿದ್ದೀನಿ, ಓ ಟಿ ಸಿ ಮಾಡ್ಕೊಂಡಿದ್ದೀನಿ ಸತತವಾಗಿ ಹತ್ತು ವರ್ಷಗಳ ಕಾಲ. ನಾನು ಬಾಲಾಜಿ ಬರದಿಂದ ಹಿಡಿದು ಇಪ್ಪತ್ತು ದಿವಸ ಟ್ರೈನಿಂಗ್ ಕೊಡ್ತಾರಲ್ಲ ಅಲ್ಲಿವರೆಗೂ ನಾನು ಜೊತೆಲಿದ್ದಂತ. ಅವತ್ತು ನನಗೆ ಈ ತರದ ಜ್ಞಾನ ತುಂಬಾ ಅಂತ ಇರ್ಲಿಲ್ಲ, ಅವತ್ತು ಆ ಮನುವಾದ ತುಂಬಾ ಅಂತ ಜ್ಞಾನ ಇದ್ದಿತ್ತು, ಕೊಡ್ತಿದ್ದು ನನ್ಗೆ. ಸುಮ್ನೆ ನಾನೇನ್ಕೋ ಹಿಂಗೆಲ್ಲ ಕೇವಲ ಕೆಲಸ ಓಡಾಡ್ತೀನಿ, ಆರ್ ಎಸ್ ಎಸ್ ಹಿಂದೂ ನಾವೆಲ್ಲ ಒಂದು, ಆ ಸ್ನೇಹಕ್ಕೂ ಬದ್ಧ ಸಮರಕ್ಕೂ ಸಿದ್ಧ ಅಂತ ಹೇಳ್ಕೊಂಡು ಹೊರಟಿದ್ದನು. ಅಣ್ಣಾರ ಪರಿಚಯ ಅವ್ರೇನ್ ನನ್ಗೆ ಪರಿಚಯ ಅಲ್ಲ, ಅವರೇ ನನ್ ಕರೆದು ಪರಿಚಯ ಮಾಡ್ಕೊಂಡ್ರು. ಬರ ಇಲ್ಲಿ ಕುಂಡ್ರಿಸ್ಕೊಂಡು ಹಿಂಗೆ ಮಾತಾಡೋದು, ಹಿಂಗೆಲ್ಲ ಮಾತಾಡ್ತಾ ಮಾತಾಡ್ತಾ ನಮ್ಮ ಬಾ ಬಹಳ ಆತ್ಮೀಯ ಸ್ನೇಹಿತರು ಮುರಳೀಧರು, ಮುರಳಿಮೋಹನ್ ಇವರೆಲ್ಲ ಸಿಕ್ಕಿ ನನ್ಗೆ ಬಹಳ ಒಂದು ಹತ್ರ ಕೊಟ್ಟಂತ. ಅಲ್ಲಿದ್ದಿದ್ದು ಇದೇ ಬೇರೆ, ಇಲ್ಲೇ ವ್ಯವಸ್ಥೆನೇ ಬೇರೆ. ಅಂತ ಸಂದರ್ಭದಲ್ಲಿ ಅವರು ಈ ತರ ಈ ಮಟ್ಟಿಗೆ ಮಾತಾಡುವಷ್ಟು ಜ್ಞಾನ ಕೊಟ್ಟಿದ್ದು ಅಂದ್ರೆ ಈಗ ನಡೆಯುತ್ತಲ್ಲ ಐದನೇ ತಾರೀಕು ಆರನೇ ತಾರೀಕು ಅಂತ ಕ್ಯಾಂಪ್ಗಳು ನನಗೆ ಕೊಟ್ಟಿದ್ದು ಜ್ಞಾನವನ್ನ. ನಾವು ಹೆಚ್ಚಿನದಾಗಿ ಆ ಬೌದ್ಧಿಕವಾಗಿ ನಡೆಯುವಂತ ಐದು ಆರನೇ ತಾರೀಕು ಅದ್ ನಡೆಯುತ್ತಲ್ಲ, ಅದಕ್ಕೆ ಹೆಚ್ಚಿನದಾಗಿ ನಾವು ಮತ್ತೆ ನಮ್ಮ ಮಕ್ಕಳನ್ನ ಎಜುಕೇಶನ್ ಮಾಡ್ತಿರೋರ್ನ ಒಂದು S L C second year first year ಮಾಡ್ತಿರೋಂತ ಹುಡುಗರನ್ನ ನಾವು ನಮ್ಮ ಇನ್ವಾಲ್ವ್ ಮಾಡ್ಬೇಕು ಆ ಕಾರ್ಯಕ್ರಮಕ್ಕೆ.
ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಎಂತೆಂತ ವಿಚಾರಗಳು ನಮ್ಮ ಕಿವಿಗ್ ಬೀಳ್ತಾ ಇರ್ತೈತಿ ಅಂತ ಅಂದ್ರೆ, ನಾವು ಸಿಡಿದು ಎದ್ದು ಒಣಗಿರೋ ಮರನು ಚಿಗುರಾಗಂತ ಶಕ್ತಿನ ಕೊಡ್ತಕ್ಕಂತ ಸಂದರ್ಭದಲ್ಲಿ ಇಂಥ ವೇದಿಕೆಗಳಲ್ಲಿ, ಇಂಥ ಸಮಾರಂಭಗಳಲ್ಲಿ ನಮ್ಗೆ ನಮ್ಮ ಒಂದು ಆತ್ಮಕ್ಕೆ ತಲುಪ್ತಕ್ಕಂತ ವಿಚಾರ. ಮುಂದಿನ ದಿನಗಳಲ್ಲಿ ಐದು ಆರನೇ ತಾರೀಕು ನಮ್ಗೆ ಏನ್ ಕಾರ್ಯಾಗಾರ ಅಂತಕ್ಕಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ ನಮ್ಮ ತಿಮ್ಮಣ್ಣನವರು. ಇಂಥ ಆಲೋಚನೆಗಳು ಇಟ್ಟಿದ್ದಾರೆ ಅಂತಂದ್ರೆ, ಇಂಥ ಸಂಘಟನೆಗಳಲ್ಲಿ ಇಂಥ ಅದ್ಭುತವಾದ ಕಾರ್ಯನ ಇಟ್ಕೊಂಡು ಈ ಕಾರ್ಯಾಗಾರ ಮಾಡ್ತಾ ಇದ್ದಾರಲ್ಲ, ಆ ಕಾರ್ಯಾಗಾರಕ್ಕೆ ಹೋಗಿ ಬಂದಂತ ವ್ಯಕ್ತಿ ಯಾರು ಕೂಡ ನಾ ಫೇಲ್ ಆಗ್ಲಿಕ್ಕೆ ಸಾಧ್ಯನೇ ಇರಲ್ಲ. ಯಾಕೆ ಅಂದ್ರೆ ಅಂತ ಒಂದು ಶಕ್ತಿಯನ್ನ ಅಲ್ಲಿ ತುಂಬತಕ್ಕಂತ ಭಂಡಾರ ಆಗರ ಅದು. ಆ ಕಾರ್ಯಗಳ ಕಾರ್ಯಾಗಾರ ಅಂದ್ರೆ ಅದೇ ಅಂತದ್ರಲ್ಲಿ ಭಾಗವಹಿಸಿದ್ರೆ ಮಾತ್ರ ನಮ್ಮ ಹೋರಾಟದ ಕಿಚ್ಚು ಹೆಚ್ಚಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ಜೈ ಹಿಂದ್.
ಹೌದು, ಸಂಘಟನೆ ಮಾಡ್ಬೇಕು ನಾವು. ನಾನು ಪ್ರತಿ ಸರಿ ಹೇಳಿದೆ ಸಂಘಟನೆ ಮಾಡ್ಬೇಕು. ಸಂಘಟನೆ ಮಾಡಕ್ಕಿಂತ ಮುಂಚೆ ಅಣ್ಣ ಕ್ಯಾಂಪ್ ಮಾಡ್ಬೇಕಣ್ಣ, ಕ್ಯಾಂಪ್ ಮಾಡ thuruvekere ಯಲ್ಲಿ ನಾವು ಸಹ ಒಂದು ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಈಗ ಆಲ್ರೆಡಿ ಮೀಟಿಂಗ್ ಎಲ್ಲ ಮಾಡಿದೀವಿ. ಇದು ಮಾಡ್ತಿರೋ ವಿಶೇಷ ತುಂಬಾ ಅದ್ಭುತವಾದ ಕಾರ್ಯಕ್ರಮ. ನೀವು ತಾಯಂದಿರು ನಿಮ್ ಮನೇಲಿ ಮಕ್ಕಳನ್ನ, ಎಜುಕೇಟೆಡ್ ಮಕ್ಕಳನ್ನ ಎಸ್ಪೆಷಲಿ ಮೊಬೈಲ್ ನ ಕಿತ್ತು ಆ ಕಾರ್ಯಕ್ರಮಕ್ಕೆ ಕಳ್ಸ್ಬೇಕು. ಆ ಕಾ ಎರಡು ದಿವಸ ಆ ಕಾರ್ಯಕ್ರಮ ಭಾಗವಹಿಸಿದ್ರೆ ಅವ್ರು ಕನಿಷ್ಠ ಅವ್ನು ಸಾಯೋವರೆಗೂ ಹೋರಾಟ ಮಾಡ್ತಾರೆ. ನಾನೊಂದ್ ಎರಡು ಕ್ಯಾಂಪ್ ಶಿವಮೊಗ್ಗದಲ್ಲಿ ಒಂದು, ಭದ್ರಾವತಿಲಿ ಅಣ್ಣ ಕರ್ಕೊಂಡು ಹೋಯ್ತು. ನಾನು ಡ್ರೈವರ್ ಆಗಿ ಹೋಯ್ತು, ನಾನು ಏನು ಸಂಘಟಕರನಾಗ ಹೋಗಿಲ್ಲ. ಡ್ರೈವರ್ ಆಗಿ ಹೋಗಿದ್ಕೆ ನಮ್ಗೆ ತಳೊಳಗ ಅದು ಹುಚ್ಚು ಹೋಗ್ಬಿಡ್ತು. ಆ ಮಧ್ಯದಲ್ಲಿ ಬೇರೆ ಬೇರೆ ಸಂಘಟನೆ ನಾವು ಮಾಡ್ತಿದ್ವಿ. ಅಲ್ಲಿ ತಿರ್ಗಾ ಇವೆಲ್ಲ ಈ ನಮ್ಮ ಸಂಘಟನೆ ಹೊಟ್ಟೆಪಾಡಿನ ನಾಯಕರು ಜಾಸ್ತಿ. ನಾವು ಎಜುಕೇಟೆಡ್ ಆಗಿ ಅದ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ಬೇಡಪ್ಪ ಸವಾಸ ಅಂತ ಹೇಳ್ಬಿಟ್ಟು ಸಂಘಟನೆ ಬಿಟ್ಬಿಟ್ಟಿದ್ವಿ. ತಿರ್ಗಾ ಎಗೈನ್ ನಾನು ಹರಿಹರದಲ್ಲಿ ಕೃಷ್ಣಪ್ಪ ಸ್ಮಾರಕದಲ್ಲಿ ಎರಡು ದಿವಸ ಕ್ಯಾಂಪ್ ಹೋಗಿದ್ದೆ. ಅಲ್ಲಿ ಹೋದಾಗ ಇಲ್ಲ ಇಲ್ಲ ನಾವು ಹಂಗೆ ಸತ್ರೆ ನಿಜವಾಗ್ಲೂ ನಾವು ವೇಸ್ಟ್ ಸಾಯ್ತೀವಿ, ಇಷ್ಟೆಲ್ಲ ಜನ ಕೃಷ್ಣಪ್ಪರೆಲ್ಲ ಹೋರಾಟ ಮಾಡೋರೆ, ಅಂಬೇಡ್ಕರ್ ಹೋರಾಟ ಮಾಡೋರೆ, ತಿಮ್ಮಣ್ಣ ಹೋರಾಟ ಮಾಡೋರೆ, ನಾವು ಹಂಗೆ ಸಾಯ್ಬಾರ್ದು, ಏನಾಗ್ಲಿ ಒಂದಷ್ಟು ಸಮಾಜಕ್ಕೆ ಕೊಟ್ಟೋಗ್ಬೇಕು ಅಂತ ತಿರ್ಗಾ ಎಗೇನ್ ಜ್ಯೋತಿ ಹತ್ಕೊಂತು. ಅದಕ್ಕೆ ಮತ್ತೆ ಅಣ್ಣರೆಲ್ಲ ಸೇರ್ಕೊಂಡು ಹಿರಿಯರೆಲ್ಲ ಸೇರ್ಕೊಂಡು ತಾಲೂಕ್ ಸಂಚಾಲಕರು ಮಾಡಿದ್ರು. ನಾನು ಅಣ್ಣನ ಹತ್ರ ಹೇಳ್ಕೊಂತೀನಿ, ಅಣ್ಣ ಸಂಜೆ ಹೊತ್ತು ತಮಟೆ ಚ ತಮಟೆ ಹೇಳ್ಕೊಡೋದು ಒಂದು ಕಾರ್ಯಕ್ರಮ ಅಲ್ಲಿ ಆಗ್ಬೇಕು, ಮತ್ತೆ ಕ್ರಾಂತಿಗೀತೆ ಹೇಳೋದು ಒಂದು ಆಗ್ಬೇಕು. ಜೊತೆಗೆ ಯಾರ್ಯಾರು ಕ್ಯಾಂಪ್ ಹತ್ರ ದಯಮಾಡಿ ನನ್ನ ಒಂದು ರಿಕ್ವೆಸ್ಟ್, ಮೊಬೈಲ್ ಕಿತ್ಕೊಬೇಕು. ಎರಡ್ ದಿವಸ ಕಾರ್ಯಕ್ರಮ ಮುಗ್ದಾದ್ಮೇಲೆ ಮೊಬೈಲ್ ಕೊಡ್ಬೇಕು. ನೀವೆಲ್ಲ ತಾಯಿಂದಿರು ತುಂಬಾ ಚೆನ್ನಾಗಿರುತ್ತೆ. ನೀವು ನಾನು ನೀವು ಬನ್ನಿ, ಆದ್ರೆ ನಿಮ್ಮ ಮಕ್ಕಳನ್ನ ಎಜುಕೇಟೆಡ್ ಮಕ್ಕಳು ಯಾರು ಪಿ ಯು ಸಿ ಡಿಗ್ರಿ ಮಾಡಿರ್ತಾರಲ್ಲ ಅಂತರ್ಗೆ ನೀವು ದಯಮಾಡಿ ಕಳ್ಸಿದ್ರೆ ಇದ್ ಅವಾಗ ನಾ ತಿಮ್ಮಣ್ಣ ಆಗ್ಲಿ, ಶಿವನಂಜಪ್ಪ ಆಗ್ಲಿ, ನಾವಾಗ್ಲಿ ಇನ್ನೊಬ್ರು ಬೇಕೇ ಆಗಲ್ಲ. ನಿಮ್ಮಲ್ಲೇ ನಿಮ್ ನಿಮ್ಮ ಊರಲ್ಲೇ ಒಂದೊಂದು ಶಕ್ತಿ ಹುಟ್ಟುತ್ತೆ. ಈ ಕ್ಯಾಂಪ್ ತುಂಬಾ ಬಹಳ ಅವಶ್ಯಕತೆ ಇದೆ.
Huliyar ಭಾಗದ ಜನ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅಂದ್ರೆ, ಈ ಕಾರ್ಯಾಗಾರಗಳನ್ನ ಏನಾರ ಮಾಡಿದ್ರೆ ಬಹುತೇಕ ಅವರು ಫುಲ್ ಸ್ಟ್ರಗಲ್, ಇನ್ನೂ ಹೆಚ್ಚಿನ ಶಕ್ತಿ ಬರುತ್ತೆ ಅವ್ರಿಗೆ ಆ, ಅಂತ ಹೇಳ್ತಾ, ಹಾಗೆ ಈ ಮೈಕ್ರೋ ಫೈನಾನ್ಸ್ ವಿರುದ್ಧ ಹೇಳ್ಬೇಕಾದ್ರೆ ಒಂದ್ ಯಾವ್ದೋ ಒಂದು ಅಮ್ಮ ಮೊನ್ನೆ ಹೇಳ್ತಾ ಇತ್ತು, ಏನಾರ ನೀವು ಡಿ ಎಸ್ ಎಸ್ ಲೀಡರ್ಗಳು ಈ ಕುಂದೂರ್ ತಿಮ್ಮಣ್ಣರಂತಾರೋ ಅವನ್ನ ರಾಘು ಹೇಳ್ದ, ರಘು ಹೇಳ್ದ, ಆ ಹೇಳ್ದ ಬೇಕಾದ್ರೆ ಏನಂತ ಹೇಳಿದ್ರು ಅಂತಂದ್ರೆ, ಆ ಕುಂದೂರ್ ತಿಮ್ಮಣ್ಣರು ಮನೆ ಅವ್ರ ಕುಟುಂಬ ಸಾವಿರ ವರ್ಷ ಇಲ್ಲಪ್ಪ ಅಂತ ಕೈ ಮುಗಿತಿತ್ತು. ಯಾಕಮ್ಮ ಹಿಂಗ್ ಹೇಳ್ತಿದ್ಯಾ ಅಂತ ಅಂತಂದ್ರೆ, ಅಣ್ಣ ಅವ್ರ ಏನಾರವ ನೀವು ಡಿ ಎಸ್ ಎಸ್ ನರ್ ಇನ್ ಎರಡು ಮೂರ್ ದಿವಸ ಏನಾರ ಬರ್ದಲ್ಲೇ ಇದ್ರೆ ನಮ್ ಭಾಗದಲ್ಲಿ ಹೆಚ್ಚು ಕಮ್ಮಿ ಒಂದ್ ಇಪ್ಪತ್ ಮೂವತ್ ಜನ ಸತ್ತೋಗಿರೋದ್ ಕಾರಣ ಅಂತ ಹೇಳ್ಬಿಟ್ಟು ಅವರು ನನಗೆ ಒಳ್ಳೊಳ್ತಲ್ಲೇ ನಾ ಇದ್ಯಾಕಮ್ಮ ಹಿಂಗ್ ಹೇಳ್ತೀರಾ ಹಿಂಗ್ ಹೇಳ್ತೀರಾ ಅಂದ್ರೆ, ಕುಂದೂರ್ ತಿಮ್ಮಣ್ಣ ಅಥವಾ ನೀವು ಈ ಭಾಗದ ಯಾರು ಹೋರಾಟಗಾರರಿದ್ದೀರಾ, ನೀವ್ ಏನಾರ ನಮಗೆ ಬಾಯಿ ಆಗ್ತಲೇ ಇದ್ದಿದ್ರೆ ನಮಗೆ ಪೊಲೀಸ್ನವರು ರಕ್ಷಣೆ ಕೊಡ್ತಿರ್ಲಿಲ್ಲ. ಊರಲ್ಲಿ ಇಟ್ಕೊಂಡು ನಮ್ಮನ್ನ ಈ ನಾಯಿ ಮಾನ ಈ ನಾಯಿ ಮಾನ ನಮ್ ಜಡ್ದ್ ಬಿಸಾಕಿ ನಾವೇ ಹೋಗಿ ಸತ್ತೋಗ್ಬಿಡುವ ಕಾರಣ, ನಿಮ್ಗೆ ದೊಡ್ಡ ನಮಸ್ಕಾರ ಅಂತಾರ ಅವ್ರು. ಹಾಗಾಗಿ ಈ ಹೋರಾಟದ ಫಲ ಮಣ್ಣಾಗುತ್ತೋ ಇನ್ನೊಂದಾಗುತ್ತೋ ಏನಾಗುತ್ತೋ, ಸಾಧ್ಯವಾದಷ್ಟು ಮನುಷ್ಯ ಬದುಕ ಅಂತ ಮಟ್ಟಕ್ಕೆ ಸ್ಥಿತಿ ತಂದು ನಿಲ್ಸೈತೆ. ಇಷ್ಟ ಹೇಳ್ತಾ ನನ್ನ ಎರಡು ಮಾತು.
ಬಹಳ ಮುಖ್ಯವಾಗಿ ಇವತ್ತು ಒಂದು ದೊಡ್ಡ ಹೋರಾಟ ಅಂತ ಕೈಗೊಂಡಿದ್ರ ಆ ಒಂದು ಮೈಕ್ರೋ ಫೈನಾನ್ಸ್, ಆ ತರದವಕ್ಕೆ ನಮ್ಗೆ ಇನ್ನೂ ಗಟ್ಟಿ, ನಾವ್ ಯಾರು ಏನು ಅನ್ನೋದನ್ನ ನಾವು ಸಣ್ಣ ಸಣ್ಣದ್ರಲ್ಲಿ ಏನ್ ಹೇಳಕ್ಕಾಗಲ್ಲ ಇಂಥ ಮೀಟಿಂಗ್ಗಳಲ್ಲಿ. ಅಲ್ಲಿ ಎರಡು ದಿನದ ಅಧ್ಯಯನ ಶಿಬಿರ ಇದೆಯಲ್ಲ, ಅದ್ರಲ್ಲಿ ಸಂಪೂರ್ಣವಾಗಿ ಇಡೀ ಇತಿಹಾಸನೇ ಗೊತ್ತಾಗುತ್ತೆ. ಚಳುವಳಿ ಅಂದ್ರೇನು, ಹೋರಾಟ ಅಂದ್ರೇನು, ನಾವು ಹೆಂಗಿರ್ಬೇಕು, ನಮ್ ನೈತಿಕತೆ ಹೆಂಗ್ ರೂಪಿಸೋದು, ನಮ್ ಬದುಕನ್ನ ಹೆಂಗ್ ರೂಪಿಸ್ಕೋಬೇಕು, ಪ್ರತಿಯೊಂದ್ರ ಬಗ್ಗೆ ಚರ್ಚೆ ಆಗುತ್ತೆ. ಹಾಗಾಗಿ ದಯಮಾಡಿ ಹೆಣ್ಣು ಮಕ್ಕಳು ಮತ್ತು ಎಲ್ಲ ಎಲ್ಲಾ ದಲಿತ ಸಂಘ ಪದಾಧಿಕಾರಿಗಳು ಸಹಿತ ಬಾ ಇದನ್ನ ಒಂದ್ ರೀತಿ ಏನೋ ಬಹಳ ಅದು ಇದು ಮಾಡ್ಲೇಬೇಕಾಗಿತ್ತು ಕಾರ್ಯ. ಯಾಕೆಂದ್ರೆ ಹೋರಾಟ ಎಷ್ಟು ಮಾಡ್ತೀವೋ ಅಷ್ಟೇ ಏನು ಈ ತರ ಅಧ್ಯಯನ ಶಿಬಿರ ಆಗ್ಬೇಕಾಯ್ತು. ಆದ್ರೆ ರಾಜ್ಯ ಮಟ್ಟದ ಅಧ್ಯಯನ ಶಿಬಿರ ನಮ್ ಜಿಲ್ಲೆಯಲ್ಲಿ ಆಗ್ತಾ ಇರೋದು ನಮ್ಗೆ ಇನ್ನೂ ಖುಷಿ. ಯಾಕೆಂದ್ರೆ ಇಡೀ ರಾಜ್ಯದ ಎಲ್ಲಾ ಪದಾಧಿಕಾರಿಗಳೊಂದಿಗೆ ನಾವು ಸೇರಿ ಅದನ್ನ ಯಶಸ್ವಿಗೊಳಿಸೋಣ. ಅದಕ್ಕೆ ಏನ್ ಬರುತ್ತೋ ಅದಕ್ಕೆ ನಾವು ಸಹಿತ ಶಕ್ತಿ ಮೀರದ್ರ ಆ ಸಹಾಯವನ್ನ ಮಾ ಅದ್ರ ಜೊತೆ ಆರ್ಥಿಕವಾಗಿ ಎಲ್ಲಾ ರೀತಿಯಲ್ಲೂ ನಾವು ನಿಂತ್ಕೊಂತೀವಿ, ಅದನ್ನ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನಾವೇ ಜವಾಬ್ದಾರಿ ಅಂಡರ್ಟೇಕ್ ತಗೋಬೇಕು ಅಂತಲ್ಲ ಅಂತಲೂ ಸಹಿತ ನಮ್ಮ ಡಿಮ್ಯಾಂಡ್ ಇಟ್ವಿ. ಅದಕ್ಕೆ ಎ ಸಿ ಅವರು ಆ ಸಭೆಯೊಳಗೆ ಹೇಳಿದ್ರು, ಸಿವಿಲ್ಲು ಬಾವಿಲು ಅಂತ ಹೇಳ್ತಿರ್ತಾರೆ, ಯಾವ ಸಿವಿಲ್ ಹೋಗಲ್ಲ ನಿಮ್ದು, ಯಾವ ಸಿವಿಲ್ ಹೋಗಲ್ಲ. ಅವರು ಬಲಾತ್ಕಾರ ಮಾಡಿದ್ರೆ, ದೌರ್ಜನ್ಯ ಮಾಡಿದ್ರೆ, ದಬ್ಬಾಳಿಕೆ ಮಾಡಿದ್ರೆ ನೀವು ಕೂಡಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪ್ರಕರಣ ದಾಖಲಿಸ್ತೀವಿ ಅಂತ ಎ ಸಿ ಅವರು ನಮಗೆ ಭರವಸೆ ಕೊಟ್ಟರು, ನಿಮ್ಗೆಲ್ಲರಿಗೂ ಭರವಸೆ ಕೊಟ್ಟರು. ಮೈಕ್ರೋ ಫೈನಾನ್ಸ್ ಸತ್ತಂತರಿಗೆ ಸರ್ಕಾರಕ್ಕೆ ಬರೀತೀವಿ, ಅವ್ರಿಗೆ ಪರಿಹಾರ ಕೊಡೋಕ್ಕೂ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ನೀವು ಯಾರು ಆತಂಕ ಪಟ್ಕೋಬೇಡಿ, ಯಾರು ನೋವು ಪಟ್ಕೊಂಡು ಆತ್ಮಸ್ಥೈರ್ಯ ಕಳ್ಕೊಂಡು ಪ್ರಾಣಹಾನಿ ಮಾಡ್ಕೋಬೇಡಿ ಅಂತ ಅವ್ರು ಹೇಳಿದ್ರು. ನಮ್ಮ ಎಲ್ಲಾ ರಾಜ್ಯ ಸಂಚಾಲಕರು ಬಂದ್ರು, ರಾಜ್ಯ ಸಂಘಟನಾ ಸಂಚಾಲಕರು ಬಂದ್ರು, ಅವರು ಇದನ್ನೇ ಮಾತು ಹೇಳಿದ್ರು. ಹಾಗಾಗಿ ಇಡೀ ಜಿಲ್ಲೆ ಒಳಗೆ ಒಂದು ವಾತಾವರಣ ಪ್ರಾರಂಭ ಆಯ್ತು. ಏನು, ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೃಹತ್ ಪ್ರತಿಭಟನೆ ಮಾಡಿದೆ. ಆಮೇಲೆ ಅವರಿಗೆ ಮೈಕ್ರೋ ಫೈನಾನ್ಸ್ ಮಾಲೀಕರಿಗೆ ದಿಗ್ಬಂಧನ ಹಾಕ್ಬೇಕು, ಅವ್ರು ಅಂಡರ್ಟೇಕ್ ಆಗ್ಬೇಕು ಅಂತ ಒತ್ತಡ ಮಾಡ್ತಾ ಇದೆ, ಅವ್ರನ್ನ ಪ್ರಕರಣ ದಾಖಲಿಸ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದೀವಿ ಅಂತ ಹೇಳಿ ಇಲ್ಲೇ ಇದೇ ಕಿಪ್ನಳ್ಳಿ ಸ್ಟೇಷನ್ ನಲ್ಲಿ ಎಂಟು ಪ್ರಕರಣಗಳು ದಾಖಲಾಗಿದ್ದಾವೆ. ಆತ್ಮ**ತ್ಯೆ ಮಾಡಿಕೊಂಡ ಪ್ರಕರಣಗಳು ಎಂಟು ಪ್ರಕರಣಗಳು ದಾಖಲಾಗಿದ್ದಾವೆ. ಹಾಗಾಗಿ ಒಂದು ಇಡೀ ಜಿಲ್ಲೆ ಒಳಗೆ ಒಂದು ಹೊಸ ಅವೇರ್ನೆಸ್ ಪ್ರಾರಂಭ ಆಯಿತು. ಇಡೀ ಜಿಲ್ಲೆ ತುಂಬಾ ವ್ಯಾಪ್ತವಾಗಿ ಹರಡಿಕಂತು.
ಯಾರು ಕೈ ಕೈ ಕೈಲಾಗಲ್ವೋ, ಯಾರು ಕಟ್ಟಕ್ಕಾಗಲ್ವೋ, ಯಾರು ಆತ್ಮ**ತ್ಯೆ ಮಾಡ್ಕೋಬೇಡಿ, ನೀವು ಧೈರ್ಯವಾಗಿರಿ, ನಾವು ನಿಮ್ಮ ಜೊತೆ ಇದ್ದೀವಿ, ನಾವು ನಿಮ್ಮ ಕಣ್ಣೀರು ಒರೆಸ್ತೀವಿ ಅಂತ ಹೇಳಿದ ಮೇರೆಗೆ ಅದು ಒಂದು ವೈರಸ್ ಆದಂಗೆ ಒಂದು ಅವ ಜಾಗೃತಿ ಮೂಡ್ತು ಜಿಲ್ಲೆ ಒಳಗೆ. ಹಾಗಾಗಿ ಇವತ್ತು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಮೈಕ್ರೋ ಫೈನಾನ್ಸ್ಗೆ ಧರ್ಮಸ್ಥಳದವರಿಗೆ ದುಡ್ಡು ಕಟ್ತಾ ಇಲ್ಲ, ಪ್ರತಿರೋಧ ಮಾಡ್ತಾವ್ರೆ. ನಾವು ಕಟ್ಟಲ್ಲ, ಕಟ್ಟಲ್ಲ, ನಾವು ಹೋಗಿ ನಮ್ಮ ಮೇಲೆ ಕೇಸ್ ಹಾಕಿ ಹೋಗಿ ಕೋರ್ಟ್ಗೆ ಹೋಗಿ ನಾವು ಕೋರ್ಟಿಗೆ ಬರ್ತೀವಿ, ನಾವು ಯಾವುದೇ ಕಾರಣ ಕಟ್ಟಲ್ಲ ಅಂತ ಹೇಳಿದ್ರು. ಯಾಕೆಂದ್ರೆ ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಹಾಕಿದ್ರ ನಾವು ಕಟ್ಟಲ್ಲ, ನಾವು ಕೋರ್ಟಿಗೆ ಬರ್ತೀವಿ, ನಾವು ಯಾವುದೇ ಕಾರಣ ಹಣ ಕಟ್ಟಲ್ಲ ಅಂತ ಹೇಳ್ಬಿಟ್ಟು ಇಡೀ ಜಿಲ್ಲೆ ತುಂಬಾ ಪ್ರತಿರೋಧ ಪ್ರಾರಂಭ ಆಯ್ತು. ಹಾಗಾಗಿ ದೊಡ್ಡ ಒಂದು ವ್ಯಾಪಕವಾದ ಗಲಾಟೆಗಳು ನಡೆದ ಮೇಲೆ ಇಡೀ ಮೈಕ್ರೋ ಫೈನಾನ್ಸ್ಗಳು ಮಾಲೀಕರು ಅವರು ಭಯಕ್ಕಿಂತ ಭಯ ಸಂಪೂರ್ಣ ಭಯ ಎತ್ಕೊಂಡ್ಬಿಡ್ತು ಮೈಕ್ರೋ ಫೈನಾನ್ಸ್ರಿಗೆ. ಹಣ ಎಲ್ಲೋದ್ರು ಅರ್ಧ ಅರ್ಧ ನೂರಕ್ಕೆ ಅರವತ್ತು ಪರ್ಸೆಂಟ್ ಜನ ಹಣ ದುಡ್ಡು ಕಟ್ತಾ ಇಲ್ಲ. ಇದಕ್ಕೆ ದಲಿತ ಸಂಘರ್ಷ ಸಮಿತಿ ಕಾರಣ, ಏನಾರ ಮಾಡಿ ಇದು ಸರಿದೂಗಿಸ್ಬೇಕು ಅಂತ ಲೆಕ್ಕಾಚಾರ ಹಾಕಿದ್ರು. ಆ ಕಾರಣಕ್ಕಾಗಿ ಮೈಕ್ರೋ ಫೈನಾನ್ಸ್ ಮಾಲೀಕರು ಮತ್ತೆ ಒತ್ತಡ ಏರಕ್ಕೆ ಶುರುವಾದರು. ಅಷ್ಟರೊಳಗೆ ಎಸ್ ಪಿ ಅವರು ಎಸ್ ಪಿ ಅವರು ಡಿ ಸಿ ಅವರು, ಎ ಸಿ ಅವರು ಸ್ಥಳೀಯವಾಗಿರುವಂತ ಮೈಕ್ರೋ ಫೈನಾನ್ಸ್ ಏಜೆಂಟ್ರುಗಳನ್ನ, ಮೈಕ್ರೋ ಫೈನಾನ್ಸ್ ಮಾಲೀಕರನ್ನ ಕರೆದು ಅಂಡರ್ಟೇಕ್ ತಗೊಂಡ್ರು. ಯಾವುದೇ ಕಾರಣದ ಅವರು ಕಟ್ಟಿದ್ರೆ ಮಾತ್ರ ಕಟ್ಟಿಕೋಬೇಕು, ಯಾವುದೇ ಕಾರಣದ ಅವ್ರ ಮೇಲೆ ಅತಿಕ್ರಮ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿ ಮಾನಸಿಕವಾಗಿ ದೌರ್ಜನ್ಯ ಮಾಡಿದ್ರೆ ನಿಮ್ಮ ಮೇಲೆ ಪ್ರಕರಣ ದಾಖಲಿಸ್ತೀವಿ ಅಂತ ಅಂಡರ್ಟೇಕ್ ತಗೊಂಡ್ರು. ಹಂಗಾಗಿ ಉಸಿರು ಕಟ್ಟುವ ವಾತಾವರಣ, ದುಡ್ಡು ಕಟ್ತಾ ಇಲ್ಲ, ಅವರೆಲ್ಲ ಅಂಡರ್ಟೇಕ್ ತಗೊಂಡ್ರು. ಭಯ ಬಿದ್ದು ಭಯ ಬಿದ್ಬಿಟ್ರು. ಇದೇ ಸಮಯದಲ್ಲಿ chikkanayakanahalli ತಾಲೂಕಿನಲ್ಲೂ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ನಾವು ನಮ್ಮ ತಾಲೂಕಿನಲ್ಲಿ ಅಂತ ಎರಡನೇ ಹಂತದ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಆ ಹೋರಾಟ ಸುಮಾರು ಮೂರು ಸಾವಿರ ಜನ ಮಹಿಳೆಯರೇ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಬೃಹತ್ ಹೋರಾಟ, ಇಡೀ ನಗರ ಬೆಚ್ಚಿ ಬೀಳಂಗ್ ಹೋರಾಟ ಮಾಡಿರಿ. ಇಡೀ chikkanayakanahalli ತಾಲೂಕು ಏನೋ ಬಾಂಬ್ ಹಾಕಿರಲ್ಲಪ್ಪ ಅನ್ನೋ ಆ ಮಟ್ಟಕ್ಕೆ ಸೌಂಡ್ ಆಗ್ಬಿಟ್ಟು ಇಡೀ ನಗರ ನಗರನೇ ಬೆಚ್ಚಿ ಬಿದ್ದು ನೋಡ್ತಾ ಇತ್ತು ನಿಮ್ಮ ಪ್ರತಿಭಟನೆಯನ್ನ, ಧರಣಿಯನ್ನ, ಹೋರಾಟವನ್ನ. ಮೈಕ್ರೋ ಫೈನಾನ್ಸ್ ಮಾಲೀಕರನ್ನ ಶವಗಳನ್ನು ಮಾಡಿ ಅವರನ್ನ ಸಾರ್ವಜನಿಕವಾಗಿ ಬಹಿರಂಗ ಸಭೆ ಬಸ್ ಸ್ಟ್ಯಾಂಡ್ ಅಲ್ಲಿ ಸುಟ್ಟು ಸುಟ್ಟು ಭೂಗತ ಮಾಡಿದ್ವಿ. ಅವತ್ತು ಮೈಕ್ರೋ ಫೈನಾನ್ಸ್ ಏಜೆಂಟ್ರುಗಳು ಮಾಲೀಕರು ಸಹಿತ ಬಂದು ಆ ಬೃಹತ್ ಸಭೆಗಳು ಕಡಿ ಕಾಣದಂಗೆ ಕೂತ್ಕೊಂಡು ಇದೆಲ್ಲ ವೀಕ್ಷಣೆ ಮಾಡ್ರು, ವಿಡಿಯೋ ಮಾಡಿಕೊಂಡ್ರು. ಈ ಆತಂಕದ ಭಯವನ್ನು ಸೃಷ್ಟಿ ಮಾಡಿ ಜನಗಳ ಹಿತಾಸಕ್ತಿನ ಕಾಪಾಡಕ್ಕಾಗಿ, ಜನಗಳ ಹಿತಾಸಕ್ತಿ ಕಾಪಾಡಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೃಹತ್ ಹೋರಾಟ ಮಾಡುವುದರ ಮುಖಾಂತರ ಒಂದು ಜನಜಾಗೃತಿನೇ ಮಾಡಿದ್ದೀವಿ. ಅದಕ್ಕೆ ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕಿನ ಜಿಲ್ಲೆಯ ಎಲ್ಲ ದಶಾಂಶ ಪದಾಧಿಕಾರಿಗಳು ಮತ್ತೆಲ್ಲ ಸಂಘಟನಾ ಸಂಚಾಲಕರು ಸಕ್ರಿಯವಾಗಿ ಪಾಲ್ಗೊಂಡು ಪ್ರತಿ ಮನೆ ಮನೆಗೂ ಹಳ್ಳಿ ಹಳ್ಳಿಗೂ ಹೋಗಿ ಜನಗಳ ಜೊತೆ ಮನವರಿಕೆ ಮಾಡ್ತಾ, ದುಡ್ಡು ಕಟ್ಟಬೇಡಿ, ನಾವಿದೀವಿ ನಿಮ್ ಜೊತೆ, ನೀವು ಅಳಬೇಡಿ, ನಾವಿದೀವಿ ನಿಮ್ ಜೊತೆ ಅಂತ ಹೇಳಿ. ಒಂದೇ ಒಂದು ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ನೂನಹಳ್ಳಿ, ನಡ್ನಳ್ಳಿ ನಡ್ನಳ್ಳಿ.
ನಡ್ಲಳ್ಳಿ ನಡ್ಲಳ್ಳಿಲಿ ಒಬ್ಬ ಏಳು ತಿಂಗಳ ಗರ್ಭಿಣಿ, ಆ ಏಳು ತಿಂಗಳ ಗರ್ಭಿಣಿನ ಬೆಳಿಗ್ಗೆ ಬೆಳಿಗ್ಗೆನೆ ಆರು ಆರೂವರೆ ಏಳು ಗಂಟೆಗೆ ಅವ್ರ ಮನೆಗೆ ಹೋಗಿ ಕೂತ್ಕೊಂಡು ಆ ಹೆಂಗಸನ್ನ ಹೊರಗಡೆ ಇರೋ ಬಿಟ್ಟಿಲ್ಲ, ತಿಂಡಿ ತಿನ್ನಕ್ ಬಿಟ್ಟಿಲ್ಲ, ಮುಖ ತೊಳೆಯಕ್ ಬಿಟ್ಟಿಲ್ಲ, ಇಲ್ಲ ಕಟ್ಟಿ ಹೋಗ್ಬೇಕು, ಕಟ್ಟತಕ್ಕ ಬಿಡಲ್ಲ ಅಂತ ಭಾರಿ ದೌರ್ಜನ್ಯ ಮಾಡಿ ಪುಂಡಾಟಿಕೆ ಮಾಡಿ. ಅವತ್ತು ನಾನು ಚಿಕ್ಕನಹಳ್ಳಿ ತಾಲೂಕಿನಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ. ಅಲ್ಲಿಗೆ ನಮ್ಮ ಸ್ನೇಹಿತರಿಗೆ ಫೋನ್ ಮಾಡ್ರು ಆ ಭಾಗದ ಜನ, ಈ ತರ ಇಂಥ ಊರಲ್ಲಿ ಹೆಣ್ಮಕ್ಳ ಮೇಲೆ ಒತ್ತಡ ಹೇರ್ತಾರೆ, ಆ ಹೆಣ್ಮಕ್ಳು ಗರ್ಭಿಣಿ ಇದೆ, ಆಚೆಗೆ ಬಿಡ್ತಾ ಇಲ್ಲ, ಊಟ ತಿನ್ನಕ್ ಬಿಡ್ತಿಲ್ಲ, ತಿಂಡಿ ತಿನ್ನಕ್ ಬಿಡ್ತಾ ಇಲ್ಲ, ನಾವೇನ್ ಮಾಡೋದು ಅಂತ. ಆಗ ನಮ್ಮ ತಾಲೂಕಿನ ಪದಾಧಿಕಾರಿಗಳು ರಂಗನಾಥ ಆಗಿರ್ಬೋದು, ರಘು ಆಗಿರ್ಬೋದು, ಮೋಹನ್ ಆಗಿರ್ಬೋದು, ಸುಮಾರು ಏಳೆಂಟು ಜನ, ನಮ್ಮ ಜಮೀಲ ನೀವು ರಮೇಶ್ ಇವರೆಲ್ಲ ಇಮಿಡಿಯೇಟ್ ಸ್ಥಳಾಂತರ ಸ್ಥಳಕ್ಕೆ ಹೋದ್ರು. ಸ್ಥಳಕ್ಕೆ ಹೋಗಿ ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ ಗಲಾಟೆ ಮಾಡಿದ್ರು. ಏ ಯಾಕ ನೀವು ಯಾವ ನನ್ನ ಮಕ್ಕಳ ನೀವು ಇಲ್ಲಿ ಒಳಗಡೆ ಬಂದ್ರಿ, ಹೆಂಗ ಮಾಡಿ ಏನ್ ತಂದಿರೋ ನಿಮ್ಮ, ಏನ್ ಅನ್ಕೊಂಡ್ಬಿಟ್ಟಿರ, ದೌಡಿ ಕೊಡ್ಬಿಡ್ತೀನಿ ನನ್ನ ಮಕ್ಕಳ ಹೆಣ್ಮಕ್ಳನ್ನ ಕೂಡ ಹಾಕಿ ಕೂತಿರ ಅಂತ.